He has got a problem called adenoid hypertrophy. Teachers ಪೇರೆಂಟ್ಸ್ಗೆ parent teacher meeting ಅಲ್ಲಿ ಕಂಪ್ಲೇಂಟ್ ಮಾಡ್ತಾರೆ, ನಾನೇನೋ ಪಾಠ ಮಾಡ್ತಾ ಇದ್ದೇನೆ, ನಿಮ್ಮ ಮಗ ಒಂದು ಆ, ಬೇರೆ ಕಡೆನೇ ನೋಡ್ತಾ ಇರ್ತಾನೆ ಅಂತ. So people think it's a behavioral issue, but when we look into the matter and we investigate, we find out there is a condition where the child is actually not able to hear. He has got a problem called adenoid hypertrophy. ಒಂದು ಶೀತದ ಗಡ್ಡೆ ತರ ಇರುತ್ತೆ. ಅದು ಎಲ್ಲಿ ಬೆಳೆದಿರುತ್ತೆ? ಗಂಟ್ಲಲ್ಲಿ, ಕಿ ಆ, ನಮ್ಮ ಕಿರುನಾಲಿಗೆ ಹಿಂದೆ ಬೆಳೆದಿರುತ್ತೆ. ಈ ಅಡಿನಾಯ್ಡ್ ಏನಿದೆ, ಅದು ಆ ಯೂಸ್ಟೇಷನ್ ಟ್ಯೂಬ್ ಅಂತ ನಮ್ಮ ಗಂಟ್ಲಿಂದ ಕಿವಿಗೆ ಕನೆಕ್ಷನ್ ಇರುತ್ತೆ. ಆ ಟ್ಯೂಬ್ ಅನ್ನು ಬ್ಲಾಕ್ ಮಾಡಿದಾಗ ನಮ್ಗೆ ಹೇಗೆ ಗೊತ್ತಾಗೋದು? ಬೇರೆಯವ್ರ ಧ್ವನಿಯಿಂದ ನಮ್ ನಮ್ಮ ಸ್ವಂತ ವಾಯ್ಸ್ ಗೊತ್ತಾಗೋದು. ಈ ಒಳಗಿಂದ ಈ ಶಬ್ದ ನಾವು ಏನ್ ಮಾತಾಡ್ತೇವ, ಇಲ್ಲಿಂದ ಡೈರೆಕ್ಟ್ ಕಿವಿಗ್ ಬಿದ್ದು ಎಲ್ಲಾರ ಶ- ಆ, ಶಬ್ದ ಹಿಂಗ್ ಡೈರೆಕ್ಟ್ ಕಿವಿಗ್ ಬೀಳುತ್ತೆ. ಇನ್ನೊಂದು way of transmission of the sound is ನಾವು ಇ- ಇಲ್ಲೇ ನಮ್ಮ ಧ್ವನಿ ಪೆಟ್ಟಿಗೆಯಿಂದಲೇ ಸೀದಾ ಯೂಸ್ಟೇಷನ್ ಟ್ಯೂಬ್ ಇಂದ ಕಿವಿಗೆ ತಲುಪಿಸುತ್ತೆ. So this is where I am able to identify this sound is my sound. ಈ ತರ ಪ್ರಾಬ್ಲಮ್ಸ್ ಬಂದಾಗ ಮಕ್ಕಳಿಗೆ they are not able to identify. ಹೊರಗಿನ ಶಬ್ದನೂ ಸರಿಯಾಗಿ ಕೇಳ್ತಾ ಇಲ್ಲ. ಸೊ when teacher ಮಾತಾಡಿ ಟೀಚರ್ ಮಾತು ಮಾತು ಅವ್ರಿಗೆ ಕೇಳಿದ್ರೆ ಅಲ್ಲ ಅವ್ರು ಅವ್ರು ರೆಸ್ಪಾಂಡ್ ಮಾಡೋದು. ಸೊ ಈ ತರನೇ ಇರುತ್ತೆ. ಸೊ ಇಂಥ ಇಂಥ ಸ್ಥಿತಿಯಲ್ಲಿ usually good teachers seen this situation before, they immediately inform the parents, ದಯವಿಟ್ಟು ಈ ಮಗುನ ಇ ಎನ್ ಟಿ ಸರ್ಜನ್ ತೋರಿಸಿ, ಈ ಮಗುಗೆ ಅಡಿನಾಯ್ಡ್ಸ್ ಇರ್ಬೋದು, ನಮ್ಗೆ ಆಲ್ರೆಡಿ ಮುಂಚೆ ಈ ಈ ಥರ ಕೇಸ್ ನೋಡಿದ್ದೇವೆ. ಸೊ ಈ ಥರ ಆಪರೇಷನ್ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗುತ್ತೆ ಅಂತ. ಯೂಶಲಿ ನಾವು ಔಷಧಿಯಿಂದ ಇದನ್ನು ಟ್ರೀಟ್ ಮಾಡೋಕೆ ನೋಡ್ತೇವೆ ಐದನೇ ವರ್ಷವರೆಗೆ. ಮಗುದ ಫಿಫ್ತ್ ಬರ್ಡೇ ಆದಮೇಲೆ ಅಡಿನಾಯ್ಡ್ಸ್ ಇರಬಾರ್ದು. ಸಾಮಾನ್ಯವಾಗಿ ಅಷ್ಟರಲ್ಲಿ ಅಡಿನಾಯ್ಡ್ ಶ್ರಿಂಕ್ ಆಗಿ ವ್ಯಾನಿಷ್ ಆಗುತ್ತೆ. But after the fifth birthday also adenoids ಕಂಡು ಇದ್ರೆ, that means ಈ ಅಡಿನಾಯ್ಡ್ಸ್ ಒಳಗೆ ಕ್ರಿಮಿ ಅದರ ಗೂಡು ಮಾಡ್ಕೊಂಡಿದೆ ಅಂತ. ಸೊ ಆವಾಗ ಅದನ್ನು ತೆಗಿಲೇಬೇಕಾಗುತ್ತೆ. So by the time the child is five years, if the child is having the same symptoms, then you have to operate.